ಡೌಟ್ ಇದೆಯಾ ಏನೋ ನಿಮ್ಮ ಮಗನ ಫಿಕ್ಸ್ ಮಾಡಿದ್ದಾರೆ ಅಂತ ಆಗಲಿ ಆ ಥರ ಏನೋ ಡೌಟ್ ಇದೆಯಾ ನಿಮ್ಮ ಮಗ ಮಾಡಿಲ್ಲ ಅಂತ?
ಫಿಕ್ಸ್ ಅವನಿಗೆ ಫಸ್ಟು ಯಾವ ಥರದ್ದು ಏನೂ ತಪ್ಪು ಮಾಡಿಲ್ವಲ್ಲ ಸರ್, ಅವ್ನು ಫಿಕ್ಸ್ ಆಗಲ್ಲ, ಖಂಡಿತ ಅವ್ನು ವಾಪಸ್ ಬರ್ತಾನೆ ಅನ್ನೋ ನಂಬಿಕೆ ನಮಗಿದೆ ಸರ್.
ಅಂದ್ರೆ
ಅಂದ್ರೆ ನಿಮ್ಮ ಮಗ ಅಮಾಯಕ ಇದ್ದಾನೆ, ಅವನೇನು ತಪ್ಪು ಮಾಡಿಲ್ಲ ಅಂತನಾ?
ಈಗಿನ ಕಾಲದಲ್ಲಿ ಅಮಾಯಕ ಅಂತ ಹೇಳೋಕ್ಕಾಗಲ್ಲ. ಅಷ್ಟು ದೂರ ಹೋಗಿದ್ದಾನಂದರೆ ಅಮಾಯಕ ಅಂತ ಅಂತಲ್ಲ, ಅವನು ಓದಿದ್ದಾನೆ, ತಿಳುವಳಿಕೆ ಇದೆ. ಬೈ ಮಿಸ್ಟೇಕ್ ಫ್ರೆಂಡ್ಸ್ಗೋಸ್ಕರ ಹೋಗಿರ್ತಾನೆ, ಅವನು ಜೊತೆನಲ್ಲಿ ಹೋಗಿರ್ತಾನೆ, ಹಾಗಾಗಿ ಏನೋ ಸಿಗಾಕೊಂಡಿರ್ತಾನೆ ಅಷ್ಟೇ ಸರ್, ಗೊತ್ತಿಲ್ಲ.
ಜೊತೆಲಿ ಹೋಗಿರ್ತಾನೆ.
ಅಲ್ಲಮ್ಮ, ಈಗ ಈ ಕೇಸ್ ಮಾಡಿದಾನಲ್ಲ ದರ್ಶನ್ ಫ್ಯಾನ್ ಅಂತ ಏನಾದ್ರು ಮಾಡಿದಾನ ಜೊತೆ ಸೇರ್ಕೊಂಡು?
ದರ್ಶನ್ ಫ್ಯಾನ್ ಅಂತ ಮಾಡಿರಲ್ಲ, ಅವನಿಗೆ ದರ್ಶನ್ದು ಇದಿರುತ್ತೆ ಅಂತಲೇ ಏನೋ ಗೊತ್ತಿರುತ್ತೋ ಗೊತ್ತಿರಲ್ವೋ ಗೊತ್ತಿಲ್ಲ ಸರ್. ಅವನಿಗೂ ಇದೆಲ್ಲ ಇಲ್ಲಿ ನಡೀತಾ ಇದೆ, ಈ ಥರ ಆಗಿದೆ ಅಂತಲೂ ಗೊತ್ತಿಲ್ಲ ಅವನಿಗೆ. ಅಲ್ಲಿ ಹೋದ್ಮೇಲೆನೆ ಗೊತ್ತಾಗಿರುತ್ತೆ.
ಅಲ್ಲ, ದರ್ಶನ್ ಸರ್ ಅಭಿಮಾನಿ ಅಲ್ಲ, ದರ್ಶನ್ ಸರ್ ಅಲ್ಲ, ದರ್ಶನ್ ಸರ್ ಅಭಿಮಾನಕ್ಕೋಸ್ಕರ ಏನಾದ್ರು ಈ ತರ ಮಾಡಿದಾನ?
ಅವ್ನು ಬಂದಮೇಲೆ ಸರ್ ನಮ್ಗೆ ಏನೊಂದು ಡೀಟೇಲ್ಸು, ಅವ್ನು ಇಲ್ಲಿ ಮನೆಗೆ ಬಂದಮೇಲೆ ನಮಗೆ ಗೊತ್ತಾಗೋದು. ನಾವು ಅವನು ಇಲ್ಲ ಇಲ್ಲ ಸರ್,
ಆಯ್ತಮ್ಮ, ಇನ್ಸಿಡೆಂಟ್ ಆದ್ಮೇಲೆ ನಿಮ್ಮ ಮಗ ಜೊತೆ ಫೋನಲ್ಲಿ ಏನಾದ್ರು ಮಾತಾಡಿದ್ರಾ?
ಇಲ್ಲ ಸರ್, ಮಾತಾಡೇ ಇಲ್ಲ.
ಅಂದ್ರೆ ಅವನು ಮನೇಲೇ ಇದ್ದಾನ ಅವನು?
ಭೇಟಿ ಮಾಡೋಕ್ಕೇನೋ ಹೋಗಿದ್ರಾ ಸ್ಟೇಷನ್ ಹತ್ರ ಅಲ್ಲೇನಾದ್ರು ಬೆಂಗಳೂರಿಗೆ?
ಇಲ್ಲ ಸರ್, ಭೇಟಿ ಆಗೋಕ್ಕೆ ಎಲ್ಲಿ ಇನ್ನೂ 6 ದಿವಸ ಇದಿದೆ ಅಂತ ಹೇಳಿದ್ರಲ್ಲ, ಕಸ್ಟಡಿಗೆ ತೊಗೊಂಡಿದ್ದಾರೆ. ಇನ್ನು ಅಲ್ಲಿ ನಾವು ಹೋದ್ರೂ ಬಿಡಲ್ವಲ್ಲ, ಸುಮ್ಮನೆ ಎನ್ಕ್ವೈರಿ ಅದು ಇದು ಅಂತ ನಮ್ಮನ್ನು ಇದು ಮಾಡ್ತಾರೆ ಅಂದ್ಬಿಟ್ಟು ನೋಡೋಣ, 6 ಡೇಸ್ ಆದಮೇಲೆ ಏನು ಕೋರ್ಟಿಗೆ ಇದಾಗುತ್ತೆ ಅಂತ ಹೇಳ್ತಾ ಇರ್ತಾರಲ್ಲ, ನ್ಯೂಸ್ ನೋಡ್ತಾನೆ ಇರ್ತೀವಿ, ಏನು ಹೇಳ್ತಾರೋ ಆಮೇಲೆ ನೋಡೋಣ.
ಹಾಂ ಹಾಂ ಹಾಂ.
ನೀವು ಕೊನೆಯದಾಗಿ ಯಾವತ್ತಮ್ಮ ನೋಡಿದ್ದು? ಅಂದ್ರೆ ಅವತ್ತಿಂದ ಅವ್ನ ಮನೆಗೆ ಬಂದಿಲ್ವಾ? ಅವತ್ತು ಹೋದವನು ಮತ್ತೆ ಮನೆಗೆ ಬಂದಿಲ್ವಾ?
ಇಲ್ಲ ಸರ್, ಶನಿವಾರ ನೈಟು ಹೋಗಿದ್ದು.
ಹೋಗಿದ್ ಬಂದಿಲ್ಲ. ನೀವು ಫೋನ್ ಮಾಡ್ತಿದ್ನ ನಿರಂತರವಾಗಿ, ಎಲ್ಲಿದ್ದೀನಿ ಏನು?
ಅದೇ ಸರ್, ಶನಿವಾರ ನೈಟ್ ಫೋನ್ ಮಾಡಿದ್ರು, ಮತ್ತು ಭಾನುವಾರ ಬೆಳಗ್ಗೆ ಅಮ್ಮ ಬರ್ತೀನಿ, ಭಯ ಪಡಬೇಡ, ಇಲ್ಲೇ ಫ್ರೆಂಡ್ಸ್ ಜೊತೆ ಇದ್ದೀನಿ ಅಂತ ಹೇಳ್ದೆ ಅಷ್ಟೇ.
ಶನಿವಾರ ನೈಟ್ ಬರಲಿಲ್ಲ ಮನೆಗೆ?
ಇಲ್ಲ ಸರ್,
ಹಾಂ ಹಾಂ. ಅಂದ್ರೆ ಈಗ
ಲಾಸ್ಟ್ ಕಾಲ್ ಯಾವಾಗ ಮಾಡಿದ್ನಮ್ಮ ನಿಮಗೆ?
ಶನಿವಾರ
ಶನಿವಾರ
ಭಾನುವಾರ ಬೆಳಗ್ಗೆ ಮಾಡಿದ್ದೆ ಸರ್.
ಅಂದ್ರೆ ಮನೆಗೆ ಆಧಾರ ಅವನು ಅವರೇ ಆಗಿದ್ರಾ?
ಬೆಳಿಗ್ಗೆ ಮಾಡಿ.
ಹೌದು ಸರ್, ಹೌದು ಸರ್.
ಅವರೇ ಸಂಪಾದನೆ ಮಾಡಿ, ನೀವೇನು ಕೆಲ್ಸಕ್ಕೆ ಹೋಗಲ್ಲ ಹಸ್ಬೆಂಡ್?
ಇನ್ನು ನಮ್ಮ ಹಸ್ಬೆಂಡಿಗೆ ಬೇರೆ ಹುಷಾರಿಲ್ಲ, ವೆರಿಕೋಸ್ ವೈನ್ ಆಗಿದೆ.
ಹಾಂ,
ಅವ್ನು ದುಡಿಬೇಕು ಇಲ್ಲ ನಾನು ದುಡಿಬೇಕು ಸರ್.
ಓಕೆ.
ಇನ್ನು ಬಾಡಿಗೆನೂ ಕಟ್ಟಿಲ್ಲ ಸರ್ ನಾವು. ಅವರು ನಿನ್ನೆ ಓನರ್ ಬಂದು ನಿನ್ನೆನೂ ಬೈದ್ಬಿಟ್ಟು ಹೋಗಿದ್ದಾರೆ. ನಾವು
ದರ್ಶನ್ ಬಗ್ಗೆ ಏನು ಹೇಳ್ತೀರಿ?
ಅವ್ರ ಬಗ್ಗೆ ಏನು ಹೇಳೋದು ಸರ್, ನಮ್ಗೆ ಅವರು ಅಭಿಮಾನಿಯಾಗಿ ಅವರು ನಮ್ಗನ್ಸೋ ಪ್ರಕಾರ ನಮ್ಗೆ ಒಳ್ಳೆಯವರೇ ಆಗಿದ್ರು, ಬಟ್ ಈ ಥರ ಯಾಕೆ ಮಾಡಿದ್ರು ಅಂತ ನಮಗೂ ಆಶ್ಚರ್ಯ ಆಗಿದೆ ಸರ್.
ಅಲ್ಲ, ದರ್ಶನ್ ತಪ್ಪು ಮಾಡಿದಾರೆ ಅಂತ ಅನ್ಸುತ್ತಾ ನಿಮಗೆ? ಅಮ್ಮ, ನಿಮ್ಗೆ ದರ್ಶನ್ ತಪ್ಪು ಮಾಡಿದಾರೆ ಅಂತ ಅನ್ಸುತ್ತಾ?
ಅನ್ನಿಸ್ತಾ ಇಲ್ಲ ಸರ್,
ಅನಿಸ್ತಾ ಇಲ್ಲ.
ಏನ ಬೈ ಮಿಸ್ಟೇಕ್ ಆಗಿದೆ ಅಂತ?
ಬೈ ಮಿಸ್ಟೇಕಾಗಿ ಆಗಿದೆ ಅನ್ನಿಸ್ತಾ ಇದೆ, ಬಟ್ ಅವ್ರು ಈ ಥರ ತಪ್ಪು ಮಾಡಿದ್ದಾರೆ ಅಂತ ನಮಗೆ ಅನ್ನಿಸ್ತಾ ಇಲ್ಲ ಸರ್.